ಬೆಳಗಾವಿಯ ಹತ್ತರಿಗೆಯಲ್ಲಿ ನಾವಿದ್ದೀವಿ. ಯಾರಿಗ್ ಓಟ್ ಹಾಕ್ಬೇಕಂತ ಮಾಡಿರಿ? ಯಾರು ಬಂದ್ರೆ ಅಡ್ಡಿಲ್ಲ ಅನ್ಸುತ್ತೆ?
ನಮಗ್ ಮೋದಿ ಬಂದ್ರ ಅಡ್ಡಿ ಇಲ್ರಿ.
ಕಾಂಗ್ರೆಸ್ ಬಂದ್ರೆ ಒಳ್ಳೇದು.
ಎಲ್ಲದ್ರಿಂದ ಮೋದಿ ಮಾಹಿತಿ.
ಪ್ರಿಯಾಂಕಾ ಜಾರಕಿಹೊಳಿ.
ಕಾಂಗ್ರೆಸ್ ಅಂತ.
ಮೋದಿ ಮೋದಿ.
ನಮ್ಮದು ಕಾಂಗ್ರೆಸ್.
ಯಾರ್ ಬಂದಾರ, ರಾಂಧು ಗಾಂಧಿ ಬರ್ಲಿ, ಮೋದಿ ಬರ್ಲಿ, ಯಾರ್ ನಮಗ ಬಡವ್ರಿಗೆ ನಿಲ್ತಾರ ಅವ್ರಿಗೆ ಮಾಡ್ಬಿಡು.
ಬೆಳಗಾವಿಯ ಹತ್ತರಿಗೆಯಲ್ಲಿ ನಾವಿದ್ದೀವಿ. ಇಲ್ಲಿನ ಜನ ಎಲೆಕ್ಷನ್ ಬಗ್ಗೆ ಏನ್ ಲೆಕ್ಕಾಚಾರ ಹಾಕೊಂಡಾರು ಅನ್ನೋದನ್ನ ಕೇಳೋಣ ಬರ್ರಿ. ಈಗ ಲೋಕಸಭಾ ಎಲೆಕ್ಷನ್ ಘೋಷಣೆ ಆಗೈತಲ್ಲ, ಈ ಟೈಮಲ್ಲಿ ನಿಮ್ದು ಚುನಾವಣಾ ಲೆಕ್ಕಾಚಾರ ಏನೈತ್ರಿ?
ಏನ ಚ- ಚುನಾವಣೆ ಏನೋ ಇದು ಬರ್ತದೆ, ಅದು ನಮಗೆ ಗೊತ್ತಾಗೋದಿಲ್ಲ. ಆಮೇಲೆ ಅದು ಎಲೆಕ್ಷನ್ ಏಳು ತಾರೀಕು ಐತಲ್ಲ, ಕಾಂಗ್ರೆಸ್ ಬರೋದು ಬಿಜೆಪಿ ಬರೋದು ಅದು ಗೊತ್ತಾಗೋದಿಲ್ಲ.
ಅಲ್ಲ ಸರ್, ಈಗ ಈ ಕಡೆಗ ಒಂದಷ್ಟು ನೀರಿನ ಸಮಸ್ಯೆ ಅದು ಇದು ಐತಿ. ಇದನ್ನೆಲ್ಲಾ ನೋಡಿದಾಗ ಯಾವ ಪಾರ್ಟಿ ಬಂದ್ರೆ ಅಡ್ಡಿಲ್ಲ ಅನ್ಸತ್ತೆ ಅಂತ?
ಪಾರ್ಟಿ ಬಂದ್ರೆ ಯಾವ್ದು ಬಿ ನೀರು ಇದು ಮಾಡ್ತಾರೆ, ಅದೇನಿಲ್ಲ, ಮಾಡ್ತಾರೆ, ಅದೇನಿಲ್ಲ.
ಈಗ ರಾಹುಲ್ ರಾಹುಲ್ ಗಾಂಧಿ ಅಥವಾ ಮೋದಿ ಅಂತ ಅಂದಾಗ ನಿಮ್ಮ ಆಯ್ಕೆ ಯಾವ್ದು?
ಅದೇನ ಮೇಡಮ್, ಅದಕ್ಕೆ ಹೇಳ ಬರೋದಿಲ್ಲ. ಎಲೆಕ್ಷನ್ ಇದಿಗೆ ಅದು ಕ್ರಿಕೆಟ್ ಇದ್ದಂಗ, ಯಾವ ನೋಡಕ್ ಬರ್ತದ ಅದು ಅವ್ರಿಗೆ ಗೊತ್ತು.
ಯಾರು ಬಂದ್ರ ಅಡ್ಡಿಲ್ಲ ಅನ್ಸುತ್ತೆ ನಿಮ್ಗೆ?
ಯಾವ ಪಾರ್ಟಿ ಬಂದ್ರು ಅಡ್ಡಿ ಇಲ್ಲ, ಎರಡು ಚಲೋ ಅದ. ಕಾಂಗ್ರೆಸ್ ಬಂದ್ರು ನಡಿತೈತಿ, ಬಿಜೆಪಿ ಬಂದ್ರು ನಡಿತೈತಿ.
ನಿಮ್ಗೆ ಯಾರು ಒಳ್ಳೆ, ಅದ್ರಲ್ಲಿ ಇಬ್ರಲ್ಲಿ ಒಬ್ಬರನ್ನ ಆಯ್ಕೆ ಮಾಡ್ಕೊಳ್ಳಿ ಅಂದಾಗ?
ಎರಡು ಚಲೋ ಅದ ಅಂದ್ರೆ ಕಾಂಗ್ರೆಸ್.
ಯಾಕೆ, ಇದು ಫ್ರೀ ಎಲ್ಲ ಕೊಟ್ಟಾರಂತ?
ಇಲ್ಲ, ನಾವ್ ಪೈಲಿಂದ ನಮ್ಮ ಮನೆಯವರು ಹಿಡ್ಕೊಂಡು ನಾವೆಲ್ಲ ಕಾಂಗ್ರೆಸ್ ಓಟ್ ಹಾಕ್ತಿವಿ ಜಾಸ್ತಿ.
ಯಾರಿಗ್ ಓಟ್ ಹಾಕ್ಬೇಕಂತ ಮಾಡಿರಿ?
ನಾವ್ ನೋಡುವ, ಯಾರ್ ಬರ್ತಾರ ಅವ್ರಿಗೆ ಬಡಿದ್ ಬಿಡೋದು. ಮತ್ ಏನ್ ಮಾಡೋಣ್ರಿ ನಾವ್?
ಬಟ್ ಓಟ್ ಹಾಕೋದ ಹಾಕೋದೆ.
ಹಾಕೋದ, ಹಾಕಿ ಬಿಡೋದ.
ಈಗ ಮೋದಿ, ರಾಹುಲ್ ಗಾಂಧಿ ಅಂತಂದಾಗ ನಿಮ್ಗೆ ಯಾರು ಚಲೋ ಮನುಷ್ಯರ ಅನಿಸ್ತೈತಿ?
ನಮಗ್ರಿ ಯಾರ್ ಬಂದಾರ, ರಾಂಧು ಗಾಂಧಿ ಬರ್ಲಿ, ಮೋದಿ ಬರ್ಲಿ, ಯಾರ್ ನಮಗ ಬಡವ್ರಿಗೆ ನಿಲ್ತಾರ ಅವ್ರಿಗೆ ಮಾಡ್ಬಿಡು.
ಯಾರು ಬಂದ್ರು ಅಷ್ಟೇ.
ಹ್ಮ್, ಯಾರ್ ಬಂದ್ರು ಅಷ್ಟೇ ರೀ.
ನಾವು ಅಭಿವೃದ್ಧಿ ಮಾಡಿದಾರ ಇಲ್ಲಿ, ಅವ್ರು ನೋಡಿ ಹೊಟ್ಟೆ ಪ್ರಿಯಾಂಕಾ ಗಾಂಧಿ, ಪ್ರಿಯಾಂಕಾ ಜಾರಕಿಹೊಳಿ ಅವ್ರಿಗೆ.
ನಮ್ಮದು ಕಾಂಗ್ರೆಸ್.
ಯಾಕೆ?
ಅಭಿವೃದ್ಧಿ ಆಗಿತ್ತು.
ಕೆಲ್ಸ ಈಗ ಬೇರೆ ಪಾರ್ಟಿದವ್ರು ಆದ್ರೆ ಯಾವ್ದು ಕೆಲಸ ಮಾಡ್ಲಿಕ್ಕಿಲ್ಲ ಅಂತೀರಾ?
ಆಗಿತ್ತು. ಅದೇನು ಹೇಳಕ್ ಬರಂಗಿಲ್ಲ.
ನಮ್ದು ಇಲೆಕ್ಷನ್ ಇಲ್ಲಿ ಇಲ್ಲಿಲ್ಲ ನಮ್ದು. ನಾವು
ಲೋಕಸಭಾ ಎಲೆಕ್ಷನ್ ಈ ಭೂಮಿ ಮ್ಯಾಗ ಎಲ್ಲಾದ್ರೂ ವೋಟ್ ಮಾಡ್ಬೋದು.
ಮಾಡ್ಬೋದು. ನಮ್ದಕ್ ನಮ್ ಚಲೋನಲ್ಲ. ಯಾರು ಹೇಳೋಣ?
ನಿಮ್ದು ಲೆಕ್ಕ ನೀವ್ ಹೇಳಿ, ಅವ್ರ ಲೆಕ್ಕ ಅವ್ರು ಹೇಳ್ತಾರೆ.
ನಾವು ಗೋವಾದಾಗ ಅದೇವು. ಎಲ್ಲದ್ರಿಂದ ಮೋದಿ ಮಾ ಇದನ್ ಮಾಡ್ತಾನ ನಮ್ಗ್ ರೊಕ್ಕ, ಪೆನ್ಷನು ಇದನ್ನೆಲ್ಲ. ಹ್ಮ್.
ನಾವು ಮೋದಿಗೆ ನಾವು.
ಯಾಕೆ ಮೋದಿ ಅವ್ರು ಹೇಳ್ಯಾರಂತ?
ಇಲ್ಲ, ಹಂಗೇನಿಲ್ಲ, ಹಾಕೋದು.
ಅವ್ರು ಕೆಲಸ ಮಾಡಾರಂತೀರಾ?
ಮಾಡ್ತಾರ ಕೆಲಸ ಅವ್ರು.
ಹ್ಮ್.
ಎಲ್ಲ ಆರಾಮ್ ಇರ್ತೈತಿ. ಇದಕ್ಕ ಸಂಧ್ಯಕ್ ಮಾಡಾಕ್ ರೊಕ್ಕ ಕೊಟ್ಟಾರ, ಅಂಗಡಿಗೆ ರೊಕ್ಕ ಕೊಟ್ಟಿದಾರ, ಇದೆಲ್ಲ ಚಲೋ ಐತಂದ್ರ ಯಾರಿಂದ ಹೊಟ್ಟೆ ತುಂಬತೈತಿ ಅವರಿಂದ.
ಯಾರಿಗ್ ಓಟ್ ಹಾಕ್ಬೇಕಂತ ಮಾಡಿರಿ? ಯಾರ್ ಬಂದ್ರ ಅಡ್ಡಿ ಇಲ್ಲ ಅನ್ಸುತ್ತೆ?
ನಮಗ್ ಮೋದಿ ಬಂದ್ರ ಅಡ್ಡಿ ಇಲ್ರಿ, ಅವ್ರಿಗೆ ಹಾಕೋದ್ರಿ ನಾವು ರೀ.
ಯಾಕೆ ಮೋದಿ? ಬೇರೆದವ್ರು ಏನೋ ಕೆಲಸ ಮಾಡಿಲ್ವಾ?
ಆ ಮಾಡ್ಯಾರ್ರಿ, ಆದ್ರ ಮೋದಿನ ಮಾಡ್ಬೋದ್ರಲ್ಲ. ಈಗೆಲ್ಲಾ ಅದ ಬಿಜೆಪಿನ ಜಾಸ್ತಿ ರೀ ನಮ್ಮದ್ರಿ, ಕಾಂಗ್ರೆಸ್ ಇಲ್ಲ, ಎಲ್ಲಾ ಬಿಜೆಪಿನ ರೀ.
ಅನ್ಸುತ್ತೆ?
ಮೋದಿ ಮೋದಿ.
ಯಾಕೆ ಮೋದಿ?
ಮೋದಿ ಮೋದಿ.
ಮೋದಿ ಒಬ್ರೇ ಬರ್ಬೇಕು, ರಾಹುಲ್ ಗಾಂಧಿ ಬೇಡ್ವಾ?
ಮೋದಿ.
ಎಲೆಕ್ಷನ್ ಬಗ್ಗೆ ಅಡ್ಡಿಲ್ಲ.
हिंदी में बोले चलता. इस बार भी कांग्रेस आए तो अच्छा है, लोगों को हेल्प होती, गरीबों को मदद होती, हर तरह से सहूलत है. कांग्रेस आना, कांग्रेस आना.
ಹೇಳಿ, ಯಾರು ಬರ್ಬೇಕು? ಒಬ್ಬ ಯೂತ್ಸ್ ಆಗಿ ಏನ್ ಎಕ್ಸ್ಪೆಕ್ಟೇಷನ್ ಐತೆ ಎಲೆಕ್ಷನ್ ಮೇಲೆ?
ಬಿಜೆಪಿ ಬಂದ್ರೆ ಚಲೋ ಇರುತ್ತೆ.
ಯಾಕೆ ಬಿಜೆಪಿ?
ಒಟ್ಟು ಬಿಜೆಪಿ ಬಂದ್ರೆ ಡೆವಲಪ್ಮೆಂಟ್ ವಿಚಾರದಲ್ಲಿ ಬಿಜೆಪಿ ಬಂದ್ರೆ ಚಲೋ.
ಬಿಜೆಪಿ ಬರ್ಬೇಕು. ಅನ್ಸುತ್ತೆ. ಇಂಥವ್ರು ಬಂದ್ರೆ ಅಭಿವೃದ್ಧಿ ಆಕೇತಿ ಅನ್ನೋದಾದ್ರೆ?
ಕಾಂಗ್ರೆಸ್ ಬಂದ್ರೆ ಒಳ್ಳೇದು ಮೇಡಮ್.
ಬಿಜೆಪಿ ಇಂದ ಕೆಲಸ ಆಗಿಲ್ಲ ಅಂತೀರಾ?
ಏನೂ ಆಗಿಲ್ಲ ಮೇಡಮ್ ಬಿಜೆಪಿ ಇಂದ ಕೆಲಸ. ಕಾಂಗ್ರೆಸ್ ಬಂದ್ರೆ ಒಳ್ಳೇದು ಮೇಡಮ್.
ಯಾರು ಬರ್ಬೇಕು ಅನ್ಸುತ್ತೆ ನಿಮ್ಗೆ? ನಿಮ್ದು expectation ಏನೈತಿ ಅಂತ?
ಕಾಂಗ್ರೆಸ್.
ಅವ್ರು ಹೇಳಿದ್ರಂತ ಅಥವಾ?
ಇಲ್ಲ, ಕಾಂಗ್ರೆಸ್.
ಇದು ಹತ್ತರಗಿ ಮಂದಿ ಮಾತಾಗಿತ್ತು. ಮುಂದಿನ ಊರಾಗಿನ ಮಂದಿ ಏನ್ ಹೇಳ್ತಾರೋ ಕೇಳೋದಂತ. ಇಲ್ಲಿ ಕೂಡ ಮಿಶ್ರ ಪ್ರತಿಕ್ರಿಯೆ ಕೊಟ್ರು ಮಂದಿ. ನಾವು ಕೆಲಸ ನೋಡಿ ವೋಟ್ ಮಾಡ್ತೀವಿ ಅಂತ ಹೇಳಿದ್ರು. ಮುಂದಿನ ಊರಾಗ ಏನ್ ಹೇಳ್ತಾರೋ ಕೇಳೋಣಂತ್ರಿ.